ಶ್ರೀ ಚಂದ್ರಮೌಳೇಶ್ವರ ದೇವರಿಗೆ ತ್ರಿಶತಿ ಬಿಲ್ವಾರ್ಚನೆಯ ಸಂಭ್ರಮ. ಸನಾತನ ಸಂಸ್ಕೃತಿ ರಕ್ಷಣೆಗೆ ಮಠ ಮಂದಿರಗಳ ಕೊಡುಗೆ ಅನನ್ಯ. ನಾರಾಯಣ ವೈದ್ಯ ಗಂಗಾವತಿ. ಭಾರತದ ಭವ್ಯ ಪರಂಪರೆ ಹಾಗೂ ಸಂಸ್ಕೃತಿಯ ರಕ್ಷಣೆಗೆ ಮಠ ಮಂದಿರಗಳ ಕೊಡುಗೆ ಅನನ್ಯವಾಗಿದೆ ಎಂದು ಶಂಕರಮಠದ ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು. ಅವರು ಶ್ರಾವಣ ಮಾಸದ ನಾಲ್ಕನೆಯ ಸೋಮವಾರ ಪ್ರಯುಕ್ತ ಶಾರದಾ ಮಂದಿರದಲ್ಲಿ ಆಯೋಜಿಸಿದ ಶ್ರೀ ಚಂದ್ರಮೌಳೇಶ್ವರ ರುದ್ರ ತ್ರಿಶತಿ ಬಿಲ್ವಾರ್ಚನೆ ಸಮಾರಂಭ ಉದ್ದೇಶಿಸಿ ಮಾತನಾಡಿದರು. ಪ್ರಸ್ತುತ ದಿನಮಾನಗಳಲ್ಲಿ ಜೀವನದ ಮಾನವೀಯ ಮೌಲ್ಯಗಳು ಕುಸಿಯುತ್ತಿರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ಮಹಿಳೆಯರು ಮಕ್ಕಳಿಗೆ ಧಾರ್ಮಿಕ ಸಂಸ್ಕಾರಗಳನ್ನು ಬೆಳೆಸಬೇಕಾದ ಅವಶ್ಯಕತೆವಿದೆ ಎಂದು ಅಭಿಪ್ರಾಯಪಟ್ಟರು. ಇದಕ್ಕೂ ಮುಂಚೆ ದೇವಸ್ಥಾನದ ಪ್ರಧಾನ ಅರ್ಚಕ ಕುಮಾರ್ ಭಟ್ ಸಂಕಲ್ಪವನ್ನ ನೆರವೇರಿಸಿದ ರುದ್ರಸಹಿತ ತ್ರಿಶತಿ ಬಿಲ್ವಾರ್ಚನೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾರದಾ ಭಜನಾ ಮಂಡಳಿಯ ಮಹಿಳೆಯರು ಹಾಗೂ ಶಂಕರಮಠ ಧರ್ಮದರ್ಶಿ ಸೇರಿದಂತೆ ಶ್ರೀಮಠದ ಸದಸ್ಯರು ಶ್ರೀ ಚಂದ್ರಮೌಳೇಶ್ವರ ದೇವರಿಗೆ ಬಿಲ್ವಾರ್ಚನೆ ನೆರವೇರಿಸಿದರು. ಭಜನೆ, ಅಷ್ಟವಧಾನ ಸೇವೆ, ಇತರೆ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ರಾಘವೇಂದ್ರ ಅಳವಂಡಿಕರ್, ವೇಣು ಬಾಲಕೃಷ್ಣ ದೇಸಾಯಿ, ಶ್ರೀಪಾದ್ ಮುಧೋಳ್ಕರ್, ಶೇಷಗಿರಿ ಸೇರಿದಂತೆ ಭಕ್ತಾದಿಗಳು ಪಾಲ್ಗೊಂಡಿದ್ದರು.
ನಾವು ಮಾಡ್ಲಿಕತ್ತಿ ಈಗ ನಾಲ್ಕನೇ ವಾರ ಇವತ್ತು. ಇವತ್ತಿನ ದಿನ ನಾವು ತ್ರಿಶತಿ ಬಿಲ್ವಾರ್ಚನೆ ಮಾಡ್ಬೇಕಂತಂದು ಸಂಕಲ್ಪ ಮಾಡ್ಕೊಂಡಿದ್ವಿ. ಅದರಂತೆ ವಾರ ವಾರ ಹೇಳ್ತಿರೋ ಹತ್ತು ಹಾಡುಗಳನ್ನ ಹೇಳಿ, ಶಿವಪಂಚಾಕ್ಷ ನಕ್ಷತ್ರ ಮಾಲಾ ಸ್ತೋತ್ರ ಹೇಳಿ ತ್ರಿಶತಿ ಲ ಬಿಲ್ವಾರ್ಚನೆಯನ್ನು ಮಾಡಿ ಮುಗಿಸಿದ್ವಿ. ಇನ್ನು ಮಂಗಳಾರತಿ, ತೀರ್ಥ ಪ್ರಸಾದ ಮತ್ತು ಅಲ್ಪೋಪಹಾರದ ವ್ಯವಸ್ಥೆ ಇರ್ತದೆ. ನಮ್ಮ ಎಲ್ಲ ಭಜನಾ ಮಂಡಳಿಯ ಸಹೋದ್ಯೋಗಿಗಳು, ಸಹೋದರಿಯರು ಈ ಎಲ್ಲ ಕಾರ್ಯಕ್ರಮಕ್ಕೆ ಪ್ರತಿ ವಾರದಿಂದ ಇಲ್ಲಿಯವರೆಗೂ ಸಹಕಾರ ಕೊಟ್ಟು ಎಲ್ಲರೂ ಭಾಗವಹಿಸಿ ನಮಗೆ ಸ್ಫೂರ್ತಿಯನ್ನು ಕೊಟ್ಟಿದ್ದಾರೆ. ಇದೇ ರೀತಿ ಮುಂದಿನ ಎಲ್ಲ ಕಾರ್ಯಕ್ರಮಗಳಿಗೂ ನಮಗೆ ಸಹಕಾರ ಕೊಟ್ಟು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕಂತ ಹೇಳಿ ನಾವೆಲ್ಲ ಪ್ರಾರ್ಥನೆ ಮಾಡ್ಕೋತೇವೆ. ಮುಂದಿನ ಸೋಮವಾರನೂ ಸಹಿತ ಇನ್ನು ಬಿಲ್ವಾರ್ಚನೆ ಬಿಲ್ವಾರ್ಚನೆ ಏನಿಲ್ಲ, ಭಜನೆ ಇರುತ್ತದೆ. ಎಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತೇವೆ.
ಆಯ್ತು, ಅಷ್ಟು ಹೇಳಿದ್ರು, ನಾ ಏನು ಗೊತ್ತಾಗಿಲ್ಲ ಈಗ. ಎಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಏನು ಹೇಳ್ತೀನಿ ಅಂದ್ರೆ, ಭಜನೆಗೆಲ್ಲ ಕಂಪಲ್ಸರಿ ಬರ್ರಿ. ಐವತ್ತೆರಡು ಮಂದಿ ಇದ್ದೀವಿ ನಾವು, ಅದ್ರಾಗ ಇಪ್ಪತ್ತೊಂದು ಇಪ್ಪತ್ತೈದು ಮಂದಿ ಅಷ್ಟೇ ಬಂದೀವಿ ಈಗ. ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಏನು ಇದು ಬಂದು ಇದಷ್ಟೇ ಇದ್ದಾಗಲ್ಲ, ಎಲ್ಲರೂ ದಿನನಿತ್ಯ ಬರ್ರಿ, ವಾರದಾಗ ಒಂದ್ಸಲ
Time to time.
ಏಳು ಮಾಡ್ಬೇಡ್ರಿ, ಐದುವರೆ ಆರು, ಅರ್ಧ ತಾಸು ಹದಿನೈದು ನಿಮಿಷ ಅಷ್ಟೇ ರೀ. ಎಲ್ಲರಿಗೂ ಧನ್ಯವಾದಗಳು. ನೀವ ಇಲ್ಲ ಅಂದ್ರೆ ನಾವು ಇಲ್ಲ.
ಬಿಲ್ವಾರ್ಚನೆ ಯಾವಾಗಲೂ ಯಥಾಶಕ್ತಿ ಅಂತ ಮಾಡಬೇಕಂತಂದು ಸಂಕಲ್ಪ ಮಾಡೋದು. ಈ ಸಂಕಲ್ಪದ ಹಿಂದೆ ಒಂದು ಕಥೆ ಇದೆ. ಹತ್ತೊಂಬತ್ತು ನೂರ ತೊಂಬತ್ತೆಂಟನೇ ಇಸ್ವಿಯಲ್ಲಿ ಅತಿರುದ್ರ ಯಾಗ ನಮ್ಮ ಪ್ರಸನ್ನ ಪಂಪಾವತಿ ದೇವಸ್ಥಾನದಲ್ಲಿ ನಮ್ಮ ಕೃಷ್ಣಭಟ್ ಹದ್ದಿ ಕೃಷ್ಣಭಟ್ ಜೋಶಿಯವರ ನೇತೃತ್ವದಲ್ಲಿ ಅತಿರುದ್ರ ಯಾಗ ಆಯಿತು. ಆವಾಗ ಹೋಮ ಮಾಡಬೇಕಂತಂದು ಅತಿರುದ್ರ ಯಾಗದಾಗ ಡಿಸೈಡ್ ಮಾಡಿದರು. ಆವಾಗ ಧಾರವಾಡದಿಂದ ಸಂಸ್ಕೃತ ಪಾಠಶಾಲೆಯ ಅಧ್ಯಾಪಕರು ಬಂದಿದ್ದರು. ಇಲ್ಲ, ಇದು ಏನು ಮೋದಕ ಮಾಡಬೇಕಂತಂದರೆ ಒಂದು ಒಂದು ಲಕ್ಷ ಮಾಡೋಣ, ಐವತ್ತು ಸಾವಿರ ಮಾಡೋಣ, ಹತ್ತು ಸಾವಿರ ಮಾಡೋಣ ಅಂತಂದಾಗ ಅವರು ಗುರುಗಳು ಏನು ಹೇಳಿದರು, ಯಥಾನುಶಕ್ತಿ ಅಂತ ಮಾಡಪ್ಪ, ಅದು ಯಥಾನುಶಕ್ತಿ ಮಾಡಿದರೆ ಎಷ್ಟಾಗ್ತಂಬುದು ಗೊತ್ತಿಲ್ಲ ಅಂತಂದು ಕೃಷ್ಣ ಭಟ್ರಿಗೆ ಹೇಳಿದ್ರು. ಕೃಷ್ಣ ಭಟ್ರು ನನಗೆ ಹೇಳಿದ್ರು, ಯಥಾನುಶಕ್ತಿ ಅಂತೇಳಿ ಸಂಕಲ್ಪ ಮಾಡಿಸಿದ್ರೆ ನೀವು ನಂಬ್ತಿರೋ ಬಿಡ್ತಿರೋ, ಅವತ್ತ ಈ ರೀತಿ ಅನೌನ್ಸ್ ಮೀಟಿಂಗ್ನಲ್ಲಿ ಅನೌನ್ಸ್ ಮಾಡಿದ್ವಿ ನಾವು, ಈ ಮೋದಕಗಳ ಮೋದಕ ಹೋಮ ಮಾಡ್ಬೇಕಂತ ಮಾಡಿವಿ, ಗಣಪತಿ ಹೋಮ, ಯಾರಿಗೆ ತಮಗೆ ಅನುಕೂಲಕ್ಕೆ ತಕ್ಕಂತೆ ಮೋದಕಗಳನ್ನು ತಂದು ಕೊಟ್ಟರೆ ಭಾಳ ಸಂತೋಷ ಅಂತ ಹೇಳಿದ್ವಿ. ನೀವು ನಂಬ್ತಿರೋ ಒಂದು ಲಕ್ಷ ಎಂಬತ್ತೇಳು ಸಾವಿರ ಮೋದಕಗಳು ಅವತ್ತು ಬಂದಿತ್ತು. ಅದಕ್ಕಾಗಿ ಅವತ್ತು ಕೃಷ್ಣ ಭಟ್ರು ನನಗೆ ಹೇಳಿದ್ದು ಒಂದಂತಂದರೆ, ಯಥಾನುಶಕ್ತಿ ಅಂತ ಮಾಡ್ರಿ, ಒಂದಾಗ್ಬೋದು, ಒಂದು ಸಾವಿರ ಆಗ್ಬೋದು, ಹದಿನೈದು ಸಾವಿರ ಆಗ್ಬೋದು, ಅದು ಗೊತ್ತಿಲ್ಲ, ಯಥಾನುಶಕ್ತಿ ಅಂತ ಸಂಕಲ್ಪ ಮಾಡ್ರಿ. ಇವತ್ತ ನೀವೆಲ್ಲ ಒಂದು ತ್ರಿಶತಿ ಮಾಡಬೇಕು, ಮುನ್ನೂರ ಎಂಟು ಬಿಲ್ವಾರ್ಚನೆ ಮಾಡಬೇಕಂತ ಡಿಸೈಡ್ ಮಾಡಿದ್ರಿ. ಇವತ್ತು ಹದಿನೆಂಟು ನೂರು ಬಿಲ್ವಾರ್ಚನೆ ಆಯಿತು. ಇದು ಯಥಾನುಶಕ್ತಿ ಅಂತಂದರೆ ಮತ್ತೆ ನಾನು ಕೃಷ್ಣ ಭಟ್ಟದೇ ನೆನಪಿಗೆ ಬರ್ತದೆ, ನನಗೆ ತೊಂಬತ್ತೆಂಟನೇ ಇಸ್ವಿ ಕೃಷ್ಣ ಭಟ್ಟದೇ ನೆನಪು ಬರ್ತದೆ. ಅದೇ ರೀತಿ ನಾವು ಅದೇ ಪರಂಪರೆ ಮುಂದುವರ್ಸ್ಕೊಂಡು ನೀವು ಬರ್ತೀರಿ, ನಾವು ಬರ್ತೀವಿ ಅಂದು ಬಹಳ ಸಂತೋಷ ಆಗ್ತದೆ. ಮುಂದಿನ ಸಾರಿ ಸಹಸ್ರನಾಮದಿಂದ ಖಂಡಿತವಾಗಿಯೂ ಎಲ್ಲ ನಮ್ಮ ಎಲ್ಲರಿಗೂ ನಮ್ಮ ಅಣ್ಣ ತಮ್ಮಂದಿರಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಮುಂದಿನ ಸಾರಿ ಜಾಯಿಂಟ್ ವೆಂಚರ್ ಆಗಿ ಮಾಡಿ ಸಹಸ್ರನಾಮ ಖಂಡಿತವಾಗೂ ಇಲ್ಲಿ ಒಂದು ದೊಡ್ಡ ಪ್ರಮಾಣದಾಗ ಮಾಡೋಣ ಎಂಬ ಒಂದು ಸಂಕಲ್ಪ ಮಾಡಿಕೊಂಡು ಇವತ್ತು ಎಲ್ಲರೂ ನಮಗೆ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಇನ್ನೊಂದು ಸಾರಿ ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತುಗಳಿಗೆ ವಿರಾಮ ಕೊಡ್ತೀನಿ. ನಮ್ಮ ಇದಕ್ಕೆ ಕಾರಣೀಕರ್ತಂದ್ರೆ ಶಂಕರ ತತ್ವ ಅಭಿಯಾನ. ಅಭಿಯಾನ ಅಂತಂದ್ರೆ ಒಬ್ಬರು ಲೀಡ್ರ್ ಬೇಕೇ ಬೇಕು. ಒಬ್ಬರು ಲೀಡ್ರ್ ಬೇಕಂತಂದ್ರೆ ನಮ್ಮ ಗಾಯತ್ರಿ ಶ್ರೀಧರ ಮರಡಿಕರವರು ಒಳ್ಳೆಯ ರೀತಿಯಿಂದ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಶಾರದಾ ಭಜನಾ ಮಂಡಳಿಯ ಅಧ್ಯಕ್ಷರಾದ ಶ್ರೀದೇವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರ ಅವಿರತ ಒಂದು ಪರಿಶ್ರಮನೇ ಇವತ್ತೆಲ್ಲ ನಿಮ್ಮ ಸಂಘಟನೆಗೆ ಕಾರಣ ಅಂತ ಹೇಳ್ತೀನಿ. ಶ್ರೀದೇವಿಯವರು ಕೂಡ ಇಲ್ಲಿ ಬರಬೇಕು, ಒಂದು ನಿಮಿಷ ಮಾತಾಡೋ ಹೊತ್ತಿಗೆ. ಸುಮ್ಮನೆ ಬನ್ನಿ, ನೀವು ಮಾತಾಡೋದು ಮಾತಾಡೋದು ನಮ್ಮ ತಂಡ ನಮ್ಮ ಶಕ್ತಿ ಅಂತ ನಾವು ಅನ್ಕೋತೀವಿ. ಅದರಂತೆ ಶಂಕರ ತತ್ವ ಅಭಿಯಾನ, ಶಾರದಾ ಶಂಕರ ಭಜನಾ ಮಂಡಳಿ ಕೂಡ ಆ ಒಂದು ನೇತೃತ್ವದಾಗೆ ಇಷ್ಟು ಪರಿಪೂರ್ಣ ಆಗ್ತದೆ ಅಂತಂದರೆ ನಮಗೆ ಬಹಳ ಸಂತೋಷ ಅನ್ನಿಸ್ತದೆ. ನಮ್ಮ ಶೃಂಗೇರಿ ಶಂಕರ ಮಠದ ಪರವಾಗಿ, ನಮ್ಮೆಲ್ಲ ತಂಡದ ಪರವಾಗಿ ಅವರಿಗೆ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ.